A1TV news ವೀಕ್ಷಕರಿಗೆ ಸ್ವಾಗತ. ಕೊಳವೆಬಾವಿ ನೀರು ಯಾತ್ರಿ ನಿವಾಸಿಗೆ ಕೊಡಿಸಿದ ಪೊಲೀಸ್ ಇಲಾಖೆ. ಹೌದು ವೀಕ್ಷಕರೇ, ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯಕ್ಷೇತ್ರವಾಗಿರುವ ಚಿಂತಾಮಣಿ ತಾಲೂಕಿನ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಸಮೀಪ ವಕ್ಫ್ ಬೋರ್ಡ್ಗೆ ಸೇರಿರುವ ಯಾತ್ರಿ ನಿವಾಸ ಕಾಂಪೌಂಡ್ ಹೊರಾಂಗಣದಲ್ಲಿ ಇರುವ ಕೊಳವೆಬಾವಿ ನೀರು ಹಾಲಿ ದರ್ಗಾ ಸಮಿತಿಯವರು ಯಾತ್ರಿ ನಿವಾಸ್ಗೆ ಉಪಯೋಗಿಸಿಕೊಳ್ಳಲು ನೀಡದೇ ಇರುವ ಕಾರಣಕ್ಕೆ ವಕೀಲರಾದ ಅನ್ವರ್ ಖಾನ್ ಅವರು ಈ ಕುರಿತು ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ದೂರನ್ನ ನೀಡಿ ಪೊಲೀಸ್ ರಕ್ಷಣೆಯಲ್ಲಿ ಕೊಳವೆಬಾವಿ ಯಾತ್ರಿ ನಿವಾಸಕ್ಕೆ ಕೊಳವೆಬಾವಿ ನೀರು ಕೊಡಿಸಲು ಮನವಿ ಮಾಡಿಕೊಂಡಿದ್ದರು. ಅದರಂತೆ ವಕ್ಫ್ ಬೋರ್ಡ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಚಿಕ್ಕಬಳ್ಳಾಪುರ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಕೊಳವೆಬಾವಿ ನೀರು ಯಾತ್ರಿ ನಿವಾಸಿಗೆ ಉಪಯೋಗಿಸಿಕೊಳ್ಳಲು ಪೊಲೀಸ್ ರಕ್ಷಣೆ ನೀಡಿ ಅನುಕೂಲ ಮಾಡಿಕೊಡಬೇಕೆಂದು ಲಿಖಿತ ಮೂಲಕ ಪತ್ರ ಬರೆದಿದ್ದರು. ನಂತರ ಜಿಲ್ಲಾ ರಕ್ಷಣಾಧಿಕಾರಿಗಳಾದ ಕುಶಾಲ್ ಚೌಕ್ಸಿ ಅವರ ಕೆಂಚಾರ್ಲಹಳ್ಳಿ ಪೊಲೀಸರಿಗೆ ಯಾತ್ರಿ ನಿವಾಸ್ಗೆ ಕೊಳವೆಬಾವಿ ನೀರು ಉಪಯೋಗಿಸಿಕೊಳ್ಳಲು ರಕ್ಷಣೆ ನೀಡಿ ಅನುಕೂಲ ಮಾಡಿಕೊಡಬೇಕೆಂದು ಸೂಚನೆ ನೀಡಿದ ಕಾರಣ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಅವರು ಕೊಳವೆಬಾವಿ ನೀರು ಉಪಯೋಗಿಸಿಕೊಳ್ಳಲು ಅನುಕೂಲ ಮಾಡಿಕೊಟ್ಟಿದ್ದು, ವಕೀಲರಾದ ಅನ್ವರ್ ಖಾನ್ ಅವರು ಅವರಿಗೆ ಸನ್ಮಾನಿಸಿ ಗೌರವಿಸಿದ್ದಾರೆ.